ಹಾಯ್ ಫ್ರೆಂಡ್ಸ್, ನಾವು ವಿನ್ಸ್ಟನ್ ಸೇಲಮಿಂದ 1 ಅವರ್ ದೂರ ಇರುವಂಥ ಈ ಆ್ಯಪಲ್ ತೋಟಕ್ಕೆ ಹೋಗಿದ್ವಿ. ಇದು ನಾವು ಬೆಳಗ್ಗೆನೇ ಬೇಗನೆ ಹೋದ್ವಿ, because ಅಲ್ಲೊಂದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ತಲುಪಿದಾಗ ನಾವು ಬೆಳಗ್ಗೆ 10, 10:30 ಆಗಿತ್ತು ಅಂತ ಅನಿಸುತ್ತೆ. ಒಂದು ಕಾಫಿ ಕುಡಿದು ಒಳಗೆ ಹೋದ್ವಿ. ಅಲ್ಲಿ ವೆರೈಟಿ ಅಂದರೆ ಬೇರೆ ಬೇರೆ ರೇಟ್ ಇದೆ. ಅಂದರೆ ಬ್ಯಾಗ್ ತೊಗೊಳ್ತೀರಾ, ಒಂದು ದೊಡ್ಡ ಬೌಲ್ ಥರ ಇರುತ್ತೆ ಬುಟ್ಟಿ, ಅದನ್ನು ತೊಗೊಳ್ತೀರಾ, ಯಾವ್ದು ರೀತಿ ಯಾವ್ದು ಬೇಕೋ ಅದನ್ನು ತೊಗೊಳ್ಬಹುದು, ಅದಕ್ಕೆ ಪೇ ಮಾಡಬಹುದು. ಅಲ್ಲಿ ಹೋಗಿ ಎಷ್ಟು ತಿನ್ಬೋದು, ನಿಮ್ಮಿಷ್ಟ. ಬಟ್ ಬ್ಯಾಗ್ ಯಾವ್ದು ತೊಗೊತೀರೋ ಅದಕ್ಕೆ ನೀವು ಅಲ್ಲಿ ಅಮೌಂಟ್ ಕಟ್ಟಬೇಕಾಗ್ತದೆ. ಸರಿ, ಒಳಗೆ ಹೋದ್ವಿ. ಒಳಗೆ ನಿಜವಾಗ್ಲೂ ಆ ಪ್ಲೇಸು ಕೂಡ ಬಹಳ ಚೆನ್ನಾಗಿತ್ತು ನೋಡಲಿಕ್ಕೆ. ಸುತ್ತಮುತ್ತ ಬೆಟ್ಟ ಗುಡ್ಡ, ಜೊತೆಗೆ ಆ ತೋಟ ತುಂಬ ವಿಸ್ತೀರ್ಣ, ಅಂದರೆ ಬಹಳ ದೊಡ್ಡದಾಗಿತ್ತು ತೋಟ. ಸುಮಾರು ಎಕರೆ ಇತ್ತು ಆ ತೋಟ. ಅಲ್ಲಿ ಒಳಗೆ ಹೋದಾಗ ನಮಗೆ ಒಂದು 4 ವೆರೈಟಿ ಆ್ಯಪಲ್ ಕಾಣಿಸ್ತು. ಗಾಲ, ಹಾಗೆ ಜಿಂಜರ್ ಗೋಲ್ಡ್, ಹಾಗೆ ಪಿಂಕ್ ಲೇಡಿ, ಇನ್ನೊಂದು ಹೆಸರು ಕ್ರಿಮ್ಸನ್ ಸಮಥಿಂಗ್ ಏನೋ ಇದೆ, ಮರ್ತೋಗಿದ್ದೀನಿ, ಈ ಮರ್ತೋದೆ. ಇಷ್ಟು ಆ್ಯಪಲ್ಗಳು ಅಲ್ಲಿತ್ತು. ಬಟ್ ನಿಜವಾಗ್ಲೂ ತಿನ್ಲಿಕ್ಕೆ ಬಹಳ ರುಚಿಯಾಗಿತ್ತು. ಫ್ರೆಶ್ ಅಲ್ವಾ, ತುಂಬ ರಸಪೂರಿತವಾಗಿತ್ತು. ಒಂದಕ್ಕಿಂತ ಒಂದು ಹಣ್ಣು ತುಂಬ ಚೆನ್ನಾಗಿತ್ತು. ಗಾಲ ಮತ್ತು ಜಿಂಜರ್ ಗೋಲ್ಡು ನಂಗೆ ಬಹಳ ಇಷ್ಟ ಆಯಿತು. ಮತ್ತೊಂದು ಗಮನಿಸಿದ್ರೆ ಫ್ರೆಂಡ್ಸ್ ನೋಡಿ, ಅಲ್ಲಿ ತುಂಬಾ ವೇಸ್ಟ್ ಆಗಿಬಿಟ್ಟಿದೆ. ಅಂದರೆ ಕೆಳಗೆ ತುಂಬ ಬಿದ್ದೋಗಿದೆ. ಏನೋ ಔಷಧಿ ಒಂದಷ್ಟು ಹೊಡಿತಾರಂತೆ ಅದು ಬೀಳದೇ ಇರಲಿಕ್ಕೆ, ಬಟ್ ಜಾಸ್ತಿ ಔಷಧಿ ಹೊಡೆಯೋದಿಲ್ಲ ಅಂತ ಹೇಳಿದ್ರು. ಇದರಿಂದ ತುಂಬ ಬೀಳ್ತಾ ಇದೆ, ರೈತರಿಗೆ ತುಂಬಾ ನಷ್ಟ ಆಗ್ತಾಯಿದೆ. ಸುತ್ತಮುತ್ತ ಇರೋರು ಬಂದು ಬೇಗ ಈ ಥರ ಆ್ಯಪಲ್ ಪಿಕ್ಕಿಂಗಿಗೆ ಬಂದರೆ ಅವ್ರಿಗೂ ಒಂದಷ್ಟು ಉಳಿತಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಕಾಣಿಸುತ್ತೆ. ನನ್ನ ಅಭಿಪ್ರಾಯ ಅದು. ಸುತ್ತಮುತ್ತ ಇರೋರು ಬೇಗ ಆ್ಯಪಲ್ ಪಿಕ್ಕಿಂಗಿಗೆ ಹೋಗಿ. ಮತ್ತು ಏನು ಗೊತ್ತಾ, ತಿಂದ್ವಿ, ಸುತ್ತಾಡಿದ್ವಿ, ತುಂಬಾ ಖುಷಿ ಆಯಿತು ನಮಗೆ. ಬೆಟ್ಟ ಗುಡ್ಡಗಳು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಅಷ್ಟು ಸ್ಪೆಂಡ್ ಮಾಡಿದ್ವಿ ಟೈಮ್ನಲ್ಲಿ. ಒಂದಷ್ಟು ಓಡಾಡಿ ಓಡಾಡಿ ಸುಸ್ತಾಗಿತ್ತಲ್ಲ, ಒಂದು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ ಅಲ್ಲಿ. ಮತ್ತೇನು ಗೊತ್ತಾ, ಸಾಕಷ್ಟು ಹೊಟ್ಟೆ ತುಂಬ, ನಾನಂತೂ ಆ್ಯಪಲ್ ತುಂಬ ತಿಂದೆ. ಆ್ಯಪಲ್ಲೇ ನೋಡೇ ಇಲ್ವೇನೋ ಅನ್ನೋ ಥರ ನಾನೊಬ್ಬಳು ತಿಂದೆ. ಅವರಿಗದು ನನ್ನ ತಂಗಿ ಮಕ್ಕಳಿಗೆಲ್ಲ ಅದು ಅಭ್ಯಾಸ ಆಗೋಗಿದೆ, ಪ್ರತಿ ವರ್ಷ ಹೋಗ್ತಾರೆ ಅವರು. ಸೊ ಅವ್ರಿಗೇನು <laughs> ನೋಡಿ ಚೆನ್ನಾಗಿ ತಿಂತಾಯಿದ್ದೀನಿ ನಾನು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಹೊಟ್ಟೆ ಫುಲ್ಲಾಗಿತ್ತು ನನಗೆ ಒಂದಷ್ಟು. ನೋಡಿ ಇದೆ ಇನ್ನೊಂದು ವೆರೈಟಿ ಹೇಳಿದ್ದು ನಾನು, ಇದು ಕೂಡ ಬಹಳ ಚೆನ್ನಾಗಿದೆ.